ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಆರ್ ಡಿ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಜಮಖಂಡಿ ನಗರದ ಐತಿಹಾಸಿಕ ಶ್ರೀ ಮುತ್ತಿನಕಂತಿ ಹಿರೇಮಠದಲ್ಲಿ ನಾಡದೇವಿ ಮಹಾಮಂಡಳ ದಸರಾ ಉತ್ಸವ ಪೂರ್ವಭಾವಿ ಸಭೆ ಜರುಗಿತು. ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುವುದು ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಶ್ರೀ ಶಬ್ರ ಶಿವಲಿಂಗ ಪಂಡಿತರಾಧ್ಯ ಶಿವಾಚಾರ್ಯರು, ಮುತ್ತಿನಕಂತಿ ಹಿರೇಮಠ ಜಗದ ಯಲ್ಲಮ್ಮ ದೇವಸ್ಥಾನದ ಪೂಜಾರಿ ಪರಶುರಾಮ್ ಮಹಾರಾಜರು, ರೋಗಿ ಯಲ್ಲಮ್ಮ ದೇವಸ್ಥಾನದ ಪೂಜಾರಿ ಪರಶುರಾಮ್ ಮಹಾರಾಜರು, ನೂತನ ಅಧ್ಯಕ್ಷರಾದ ಗಂಗಾಧರ್ ತೆಲಬಕ್ನವರ್, ಮಾಜಿ ಅಧ್ಯಕ್ಷರು ರಾಜು ತಲಗಿಹಾಳ, ಸಂಸ್ಥಾಪಕ ಅಧ್ಯಕ್ಷರು ರುದ್ರಯ್ಯ ಕರಡಿ, ಮಲ್ಲಿಕಾರ್ಜುನ ಮಠ್, ಪ್ರದೀಪ ಮಟ್ಗುಡ್ಡ, ಪ್ರದೀಪ ಸಿಂಗಾರಿ, ಮುಖಂಡರು, ಹಿರಿಯರು, ಯುವಕರು, ತಾಯಂದಿರು ಉಪಸ್ಥಿತರಿದ್ದರು. ವರದಿ ರವಿ ದೊಡಮನಿ, ಆರ್ಡಿ ಜಮಖಂಡಿ.
ಇದು ಆ ಟೈಮ್ದಾಗ ನಮ್ಮ ದಾಂಡಿಯಾ ಕಾರ್ಯಕ್ರಮ ಸ್ಟಾರ್ಟ್ ಆದ ಕೂಡಲೇ ಲೈಟ್ ತೆಗಿಬೋದು, ಇನ್ನೊಂದು ಇನ್ನು ವ್ಯವಸ್ಥೆ ಇದೆ. ಅದಕ್ಕೆ ನಾವು ಒನ್ ವಿಂಡೋ ಒನ್ ವಿಂಡೋ ಮಾಡಿ ನಮ್ಮ ನಾಡದೇವಿ ಮಹಾಮಂಡಳ ವತಿಯಿಂದ ಒನ್ ವಿಂಡೋ ಎಲ್ಲರಿಗೂ ಪರ್ಮಿಷನ್ ಕೊಡೋ ಸಲುವಾಗಿ ನಾವು ಎರಡು ಸಾವಿರದ ಇಪ್ಪತ್ತರಾಗ ಸ್ಟಾರ್ಟ್ ಮಾಡಿದ್ವಿ. ಯಶಸ್ವಿ ಈಗ ಐದನೇ ವರ್ಷ ಮುಗಿದ, ಇನ್ನು ಈಗ ಬರೋದು ಆರನೇ ವರ್ಷ. ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರ ಸ್ಟಾರ್ಟ್ ಮಾಡಿದ್ವಿ, ಐದನೇ ವರ್ಷ ಸ್ಟಾರ್ಟ್ ಇದು. ಅದಕ್ಕೆ ಐದು ನಾಲ್ಕನೇ ವರ್ಷದ ಅಧ್ಯಕ್ಷರು ನಮ್ಮ ತೆಲಿಗಾಳವರು ಒಳ್ಳೆಯ ಕಾರ್ಯ ಮಾಡ್ಯಾರು. ಮತ್ತು ಈ ವರ್ಷ ಗಂಗಾಧರ್ ತೆಲ್ಮಕ್ನವರು ಒಳ್ಳೆ ಒಳ್ಳೆ ಹೊಸ ಹೊಸ ವಿಚಾರ ಇಟ್ಕೊಂಡವರು. ಅವ್ರು ಈಗಾಗಲೇ ಹೇಳಿದ್ರು ನಂಗೆ, ಈ ವರ್ಷ ಆ, ಸಸಿ ನೆಡುವ ಕಾರ್ಯಕ್ರಮ ಆಗಲಿ, ಮುಂದೆ ಬೇರೆ ಬೇರೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ, ಒಂದು ಸ್ಟೇಜ್ ಮ್ಯಾಗ ಒಂದು ಆ, ನಮ್ಮ ಮಹಿಷಾಸುರ ಮರ್ದಿನಿ ಅದೊಂದು ಕಾರ್ಯಕ್ರಮ, ಇನ್ನೊಂದು ಎರಡು ಮೂರು ಕಾರ್ಯಕ್ರಮ ಆಯೋಜನೆ ಮಾಡ್ಯಾರು. ಆ ಪ್ರಕಾರ ಚಲೋ ಚಲೋ ಕಾರ್ಯಕ್ರಮ ಮಾಡೋಣಂತ ವಿಚಾರ ಐತಿ. ನಮ್ದು ನಾಡದೇವಿ ಮಹಾಮಂಡಳ ಸ್ಟಾರ್ಟ್ ಆಗಿ ಐದು ವರ್ಷ ಆಯ್ತು. ಜಮಖಂಡಿ ಒಳಗೆ ಪಾದಾರ್ಪಣೆ ಆಗಿದ್ದು ಹತ್ತೊಂಬತ್ತು ನೂರ ತೊಂಬತ್ತಾರು. ಹತ್ತೊಂಬತ್ತು ನೂರ ತೊಂಬತ್ತಾರಲ್ಲಿ ನಾನು, ಶಿವಪ್ಪ ಮಾಳಿಯವರು, ಜೀವನ್ ಶೆಡ್ಗಿಯವರು, ಮುಂದೆ ನಮ್ಮ ಶಿವಪ್ಪಣ್ಣ ಕಲ್ಲಪ್ಪ ಬಾಗೇವಾಡಿ ಸ ಬಾಗೇವಾಡಿ ಶೆಟ್ರು, ನಾಲ್ಕು ಮಂದಿ ನಾಡಿಗೆರಕ್ಕವರು, ಐದು ಮಂದಿ ಕೂಡ ಸ್ಟಾರ್ಟ್ ಮಾಡಿದ್ವಿ. ಮುಂದೆ ನಮ್ಮ ಹಿರಾಜ್ ಆದ
ಕಾರ್ಯಕ್ರಮ ಮಾಡ್ತಾ ಬಂದಿದ್ದೇವೆ. ಆದರೆ ಈ ಪ್ರಶಸ್ತಿಗಳನ್ನು ಕೊಡುವುದು, ಸ್ಟೇಜಲ್ಲಿ ಹಾಕಿ ಸರ್ವರನ್ನು ಸ್ವಾಗತ ಮಾಡ್ತಾ ಬಂದಿದ್ದು ಇದು ಎರಡನೇ ವರ್ಷ. ಹಾಗಾಗಿ ಈ ವರ್ಷವೂ ಸಹ ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂತಕ್ಕಂಥ ದೃಷ್ಟಿಕೋನವನ್ನು ಇಟ್ಕೊಂಡು ಬಹಳ ವಿಶೇಷವಾಗಿ ಹೋದ ವರ್ಷ ಅಚ್ಚು ಕಣ್ಮರಿಯಾಗಿ ಅಥವಾ ಏನೋ ಅಚ್ಚು ಸಣ್ಣ ಪುಟ್ಟ ತಪ್ಪುಗಳಾಗಿ ಯಾರ್ಯಾರನ್ನ ಮರ್ತಿದೀವೋ ಅವರೆಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಬಾರಿ ಈ ನಾಡದೇವಿ ಮಹಾಮಂಡಲವನ್ನು ಯಶಸ್ವಿಯಾಗಿ ಕಾರ್ಯಕ್ರಮ ಮಾಡಬೇಕು ಅಂತಕ್ಕಂಥ ದೃಷ್ಟಿಕೋನವನ್ನು ಇಟ್ಕೊಂಡು ಆ, ಈ ಒಂದು ಪೂರ್ವಭಾವಿ ಸಭೆಯನ್ನು ಕರೆದಿದ್ದೇವೆ. ಈ ಪೂರ್ವಭಾವಿ ಸಭೆಯ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಎಲ್ಲ ಮಂಡಳಿಯ ಸದಸ್ಯರುಗಳಿಗೆ, ಪತ್ರಕರ್ತರುಗಳಿಗೆ, ದೃಶ್ಯ ಮಾಧ್ಯಮ ವರದಿಗಾರರಿಗೆ ಎಲ್ಲರಿಗೂ ತುಂಬ ಹೃದಯದ ಹಾರ್ದಿಕ ಸ್ವಾಗತವನ್ನು ಕೋರಿ, ಆದ್ಮೇಲೆ ಹೋದ ವರ್ಷ ನಾವು ನಾಡದೇವಿ ಮಹಾಮಂಡಲದ ವೇದಿಕೆ ಕಾರ್ಯಕ್ರಮವನ್ನು ಮಾಡಬೇಕಾದ್ರೆ ಯಾರ ಹತ್ತಿರನೂ ಸಹ ಹಣವನ್ನು ಎಸೆದುಕೊಳ್ತಕ್ಕಂಥ, ಹಣವನ್ನು ಮುಡ್ತಕ್ಕಂಥ ಕೆಲಸ ಮಾಡಲಿಲ್ಲ. ಯಾವ್ಯಾವ ಕಾರ್ಯಕ್ರಮ, ಯಾವ್ಯಾವ ವಸ್ತುಗಳಿಗೆ ವಸ್ತುಗಳು ಬೇಕಾಗಿದ್ದೋ ವಸ್ತು ರೂಪದಲ್ಲಿ ನಾವು ಅವುಗಳನ್ನು ಸ್ವೀಕಾರ ಮಾಡ್ತಕ್ಕಂಥ ಉದಾಹರಣೆ.
ಮಹಾಮಂಡಳ ಅಂತ ಇರ್ತಾವೆ. ಒಂದೊಂದು ಏನಾಗ ಮತ್ತು ಒಂದೊಂದು ಊರಾಗ, ದೊಡ್ಡ ದೊಡ್ಡ ಊರಾಗಿದ್ರೆ ಹತ್ತತ್ತು ಹತ್ತತ್ತು ಮಹಾಮಂಡಳ ಇರ್ತಾವೆ. ಕೆಲವೊಂದು ರಿಜಿಸ್ಟರ್ಡ್ ಅದಾವ, ನೂರು ನೂರು ವರ್ಷದ್ದು ಅದಾವ. ಅಂದ್ರೆ ಅವ್ರ ಉದ್ದೇಶ ಏನಪ್ಪಾ ಅಂದ್ರೆ, ಉತ್ಸವಗಳನ್ನು ಹಿಂದೂ ಸಂಪ್ರದಾಯದಂತ ಏನು ಆಚರಿಸ್ತೀವೋ ಆ ಆಚರಣೆಗಳು ಹಿಂಗೆ ಇರಬೇಕು, ಇಷ್ಟ ಕಡಿವಾಣ ಇರ್ಬೇಕು ಅದಕ್ಕೆ. ಆಮ್ಯಾಗ ಪೂಜೆ ಅಂದ್ರೆ ಪೂಜೆ ಆಗ್ಬೇಕು, ಆಮ್ಯಾಗ ಅದ್ರದ್ದು ಪ್ರಾರಂಭೋತ್ಸವ ಹೆಂಗಾಗಬೇಕು, ವಿಸರ್ಜನೆ ಹೆಂಗಾಗಬೇಕು, ಬ ಆಮ್ಯಾಗ ಮತ್ತು ನಡುವ ಅದ್ರದ್ದೆಲ್ಲ ಪೂಜಾ ಪಠಣ ಹೆಂಗಾಗಬೇಕು, ಮಂತ್ರೋಪದೇಶ ಹೆಂಗಾಗಬೇಕು, ಹೀಗೆಲ್ಲ ಒಂದು ಸಿಸ್ಟಮೆಟಿಕ್ ಒಂದು ವೇ ಇವೆಲ್ಲ ಮಹಾಮಂಡಳ ಅಂಡರ್ನಾಗ ನಡೀತದೆ. ಆ ಸಂಪ್ರದಾಯ ಮಹಾರಾಷ್ಟ್ರನಾಗ ಆದ ಕೂಡ್ಲೇನ ಆಲ್ ಓವರ್ ಇಂಡಿಯಾ ಆಯ್ತದ ಎಲ್ಲ ಕಡೆ. ಆಲ್ ಓವರ್ ಇಂಡಿಯಾ ಹೆಂಗಾಯ್ತಂದ್ರೆ, ಈಗ ನಾವು ಬಂಗಾಲಲ್ಲಿ ಹೋಗ್ತೀವಿ, ಕಲ್ಕತ್ತಾ ಒಳಗೆ ನಾಡ್ ದೇವಿ ಅಂದ್ರೆ, ಈಗ ದೇವಿ ಆರಾಧನಾ ನವರಾತ್ರಿ ನೋಡ್ಬೇಕಾದ್ರೆ ನಮ್ಮ ಇಂಡಿಯಾದಾಗ ಎಲ್ಲಿ ಫೇಮಸ್ ಐತಿ ಅಂದ್ರೆ ಕಲ್ಕತ್ತಾ ಒಳಗೆ ದುರ್ಗಾ ಪೂಜೆ. ಅಲ್ಲೇ ಅಲ್ಲಿ ದುರ್ಗಾ ಪೂಜೆದ ಸಿಸ್ಟಮ್ ಹೆಂಗೈತೆ ಅಂದ್ರೆ, ಮತ್ತು ಒಂದು ಹೇಳ್ತೀನಿ ನಿಮಗೆ, ಎಲ್ಲ ದೇವರು ಭಗವಾನ್ ಎಲ್ಲ ಒಂದೇ. ಗಣಪತಿ ಏನೋ ನಮಗೆ ಕ್ಷಮಿಸ್ಬೋದು, ದೇವಿ ಕೊಟ್ಟ ಕ್ಷಮಿಸ ಇಲ್ಲ. ಇದನ್ನಂತೂ ಪಕ್ಕಾ ತಿಳ್ಕೊರಿ ಎಲ್ಲರೂ. ಗಣಪತಿ ನಮ್ಗೆ ಕ್ಷಮಿಸ್ತಾನ.
ಯಾಕೆ ದಸರಾ ಉತ್ಸವ ಅಂದ್ರೆ ಅಲ್ಲಿ ಹೆಣ್ಮಕ್ಳ ತಾಯಂದಿರೆಲ್ಲ ಆ ದೇವಿ ಆರಾಧನೆಯಲ್ಲಿ ಹೆಚ್ಚು ತೊಡ್ಕೋತಾರೆ. ಆ ಹೆಚ್ಚು ತೊಡ್ಕೊಳ್ಳೋ ಕಾರಣಕ್ಕಾಗಿ ಯಾವ್ಯಾವ ಓಣಿಯಲ್ಲಿ ಸುಂದರ ಮೂರ್ತಿ, ಮುಂದೆ ಸುಂದರ ದಾಂಡ್ಯ, ಸಾಂಸ್ಕೃತಿಕ ಕಾರ್ಯಕ್ರಮ, ಈ ರೀತಿಯಾಗಿ ಇನ್ನೂ ಹೆಚ್ಚಾಗಿ ನಮ್ಮ ಭಾರತೀಯ ಸಂಸ್ಕೃತಿ ಬೆಳವಣಿಗೆ ಆಗಲಿ ಅನ್ನೋ ಉದ್ದೇಶಕ್ಕಾಗಿ ಪ್ರತಿಯೊಂದು ಓಣಿ ಓಣಿಗೆ ದಸರಾ ಉತ್ಸವವನ್ನು ಮಾಡ್ಬೇಕಂತೇಳಿ ಮಾಡಿದ್ರಿ. ಯಾಕಂದ್ರೆ ಸಂಸ್ಥಾಪಕ ಅಧ್ಯಕ್ಷರು ಅಂದರು. ಅದೇ ರೀತಿಯಾಗಿ ಈಗ ಒಂದು ಹನ್ನೊಂದು ಉತ್ಸವ ಆದವು ರೀ. ಇನ್ನೂ ಹೆಚ್ಚು ಉತ್ಸವ ಆಗಲಿ ಅಂತ ಅನ್ನೋ ಅನ್ನೋ ಉದ್ದೇಶ ನಮ್ದೈತ್ರಿ. ಆ ಕಾರಣಕ್ಕಾಗಿ ಎಲ್ಲ ತಾಯಂದಿರು ಮತ್ತು ಹಿರಿಯರು ಪ್ರೋತ್ಸಾಹ ಕೊಟ್ಟು ಒಂದು ಯಶಸ್ವಿಯಾಗಿ ಮಾಡಿದ್ದಕ್ಕಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ನಾವು ಜಮಖಂಡಿಲಿ ದಸರಾ ಉತ್ಸವವನ್ನು ಅತಿ ವಿಜೃಂಭಣೆಯಿಂದ ಮಾಡ್ಬೇಕಂತೇಳಿ ಎಲ್ಲ ಯುವಕರು ಮತ್ತು ನಮ್ಮ ಮುತ್ತಿನಕಂತಿ ಶ್ರೀಗಳು ಸೇರಿ ಒಂದು ಮಹಾಮಂಡಳವನ್ನು ನಿರ್ಮಾಣ ಮಾಡ್ಕೊಂಡಿದ್ವಿ. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಅದೇ ರೀತಿ ದೇವಿಯ ಉತ್ಸವ ಕಾರ್ಯ ಆ, ಬಹಳ ವಿಜೃಂಭಣೆಯಿಂದ ಜರುಗಲಿದ್ದು, ಆ, ನಮ್ಮ ಎಲ್ಲ ಆತ್ಮೀಯರಿಗೆ ನಮ್ಮ ಜಮಖಂಡಿಗೆ ಈ ದಸರಾವನ್ನು ವೀಕ್ಷಣೆ ಮಾಡಲು ಆಮಂತ್ರಣ ಕೋರ್ತಾ ಬಹಳ ವಿಜೃಂಭಣೆಯಿಂದ ಈ ಕಾರ್ಯವನ್ನು ನಾವು ಇವತ್ತಿನ ದಿನ ಮಹಾಮಂಡಳಿಯಿಂದ ನಡೆಸಿಕೊಳ್ಳುತ್ತೇವೆ.
ಸರ್ವರಿಗೂ ಕೂಡ ಶರಣು ಶರಣಾರ್ಥಿಗಳು. ಪ್ರಥಮದಲ್ಲಿ ಆರಾಧ್ಯ ಗುರುಗಳನ್ನು ಸ್ಮರಣೆ ಮಾಡಿಕೊಂಡು ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರನ್ನು, ಬಸವಾದಿ ಶಿವಶರಣರನ್ನು ಕೂಡ ಸ್ಮರಣೆ ಮಾಡಿ, ಇವತ್ತು ಜಮಖಂಡಿಯ ಮಹಾನಗರದ ಶ್ರೀಮಠದಲ್ಲಿ ಒಂದು ನಾಡ ಹಬ್ಬ ದಸರಾ ಉತ್ಸವದ ನಿಮಿತ್ತವಾಗಿ ಮಹಾಮಂಡಳದ ಒಂದು ಸಹಯೋಗದಲ್ಲಿ ಒಂದು ಸಭೆಯನ್ನು ಕರೆಯಲಾಗಿತ್ತು. ಮತ್ತು ಇವತ್ತು ಈ ವರ್ಷದ ಒಂದು ಸಭೆಯಲ್ಲಿ ನೂತನ ಅಧ್ಯಕ್ಷರಾಗಿ ನಮ್ಮ ಗಂಗಾಧರ್ ತೆಲ್ಬಕ್ನವರು ಕೂಡ ಆಯ್ಕೆಯನ್ನು ಮಾಡಲಾಗಿದೆ. ಜೊತೆಗೆ ಈ ನಾಡ ಹಬ್ಬ ದಸರಾ ಉತ್ಸವವನ್ನು ನಮ್ಮ ಭಾರತೀಯ ಸಂಸ್ಕೃತಿಯ ಒಂದು ಪರಂಪರೆಯಲ್ಲಿ ಚೆನ್ನಾಗಿ ನಡೆಸ್ಕೊಂಡು ಹೋಗಬೇಕು ಅನ್ನುವಂಥ ಒಂದು ಉದ್ದೇಶ ಇಟ್ಟುಕೊಂಡು ಈ ಮಹಾಮಂಡಳವನ್ನು ಸ್ಥಾಪನೆ ಮಾಡಲಾಗಿದೆ. ಹಾಗಾಗಿ ಎಲ್ಲ ಸದಸ್ಯರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಪಾಲ್ಗೊಂಡಿದ್ದಾರೆ. ಜೊತೆಗೆ ಎಲ್ಲ ಮಹಿಳೆಯರು ಕೂಡ ಬಂದು ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದ್ದಾರೆ. ತಮಗೆಲ್ಲ ಹೇಳೋದು ಇಷ್ಟೇ, ಒಂದು ಹಬ್ಬಗಳನ್ನು ನಾವೆಲ್ಲರೂ ಕೂಡ ಭಾಳಷ್ಟು ಶ್ರದ್ಧಾ ಭಕ್ತಿ ನಿಷ್ಠೆಯಿಂದ ಆಚರಣೆ ಮಾಡ್ಕೊಂಡು ಹೋದರೆ ಅದಕ್ಕಷ್ಟು ಮಹತ್ವ ಕೂಡ ಬರುವಂಥದ್ದು. ಅದರ ಜೊತೆಗೆ ನಮ್ಮಲ್ಲಿ ದೇವರ ಮೇಲೆ ಒಂದು ನಂಬಿಕೆ, ಒಂದು ಭಕ್ತಿಯನ್ನು ಇಟ್ಟುಕೊಂಡು ನಾವು ಶ್ರದ್ಧೆಯಿಂದ ಪೂಜೆಯನ್ನು ಮಾಡಿದರೆ ಅದಕ್ಕಷ್ಟು ಸಾಕಷ್ಟು ಫಲಗಳನ್ನು ನಾವೆಲ್ಲರೂ ಕೂಡ ಪಡ್ಕೋಬೋದು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಬರುವಂಥ ಈ ಈ ನಾಡ ಹಬ್ಬ ದಸರಾ ಉತ್ಸವವನ್ನು ನಾವು ಬಹಳಷ್ಟು ಸಡಗರದಿಂದ, ಸಂಭ್ರಮದಿಂದ ಮತ್ತು ಭಕ್ತಿಯಿಂದ ಆಚರಣೆ ಮಾಡೋಣ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಕೂಡ ಶುಭವಾಗಲಿ.
ಶ್ರೀ ಅಂಬಾಭವಾನಿಯನ್ನ ಮನದಲ್ಲಿ ಸ್ಮರಿಸುತ್ತಾ, ಜಮಖಂಡಿಯಲ್ಲಿ ನಡೆಯುತ್ತಿರುವಂಥ ಒಂದು ಆ, ದಸರಾ ಉತ್ಸವದ ಮಹಾಮಂಡಳದ ಒಂದು ಕಾರ್ಯಕ್ರಮಗಳ ಬಗ್ಗೆ ಇವತ್ತು ಆ, ವಿವರಣೆಯನ್ನು ನೀಡಲಾಯಿತು. ಅದಕ್ಕೇನೈತಿ, ಈ ಒಂದು ಮಹಾಮಂಡಳ ವತಿಯಿಂದ ನಮ್ಮ ಒಂದು ಲೇಡೀಸ್ಗೂ ಸಹ ಆ, ಅನುಕೂಲ ಆಗ್ತೈತಿ. ಯಾಕಂದ್ರೆ ಎಲ್ಲ ಟೈಪ್ ಪರ್ಮಿಷನ್ಗಳು ಓನ್ಲಿ ಹೋಗಿ ಲೇಡೀಸ್ಗಳು ತರಕ್ ಆಗಂಗಿಲ್ಲ. ಅದರ ಸಲುವಾಗಿ ನಮ್ಮೆಲ್ಲ ಒಂದು ಜಮಖಂಡಿಯಲ್ಲಿ ಇರುವಂಥ ಅಂತಂದ್ರು ನಮ್ಗೆ ಅನುಕೂಲ ಮಾಡಿಕೊಡತ್ತಾರ. ಅದೇ ರೀತಿ ಒಂದು ನಾವೊಂದು ದಸರಾ ಉತ್ಸವನ, ದೇವಿಯ ಒಂದು ಉತ್ಸವನ ಚಾಚು ತಪ್ಪದೆ ನಿಯಮಿತವಾಗಿ ಅವ್ರಿಗೆ ಏನು ಮಾಡ್ಬೇಕಲ್ಲ ಅದನ್ನ ಮಾಡ್ಕೊಂಡು ನಾವು ಆ ಒಂದು ದಸರಾ ಉತ್ಸವವನ್ನು ಯಶಸ್ವಿಯಾಗಿ ಗೊಳಿಸುತ್ತೇವೆ ಅಂತಂತ ಹೇಳ್ತೇವೆ.
ದೇವಿ ಸರ್ವಭೂತೇಷು ಶಕ್ತಿದೇವಿ ರೂಪೇಣ ಸಂಸ್ಥಿತ, ನಮಸ್ತಸ್ಯೈ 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 ನಮೋ ನಮಃ. ನಾವು ಲಕ್ಷ್ಮೀ ದೇವಿ ಸೀಮಿ ಲಕ್ಕವ್ವ ಗುಡಿಯಿಂದ ನಾವು ಅಲ್ಲಿ ಒಂದು ದೇವಿ ಅರ್ಚನೆ ಮಾಡ್ತೀವಿ ರೀ. ಈಗಾಗಲೇ ಅಲ್ಲಿ ದೇವಿ ಅದಾಳ ಖರೆ. ನಾವು ಏನು ಮಾಡ್ತೀವಿ, ಅಲ್ಲೊಂದು ಏನರ ನಮ್ಗೆ ಅನುಕೂಲ ಆಗುವಂಗೆ ಏನಾರು ಒಂದು ಕಾರ್ಯಕ್ರಮ ಮಾಡ್ಬೇಕಂತಂದು ನಾವು ಪ್ರವಚನ ಕಾರ್ಯಕ್ರಮ, ದಿವಸ ಒಂದೊಂದು ಕುಂಕುಮಾರ್ಚನೆ ಕಾರ್ಯಕ್ರಮ, ಲಲಿತಾ ಸಹಸ್ರನಾಮ ಪಠಣೆ, ಈ ಥರ ನಾವು ಮಾಡ್ಕೊಂಡು ಬಂದೀವಿ ರೀ. ಅದು ಮಾಡೋದ್ರಿಂದ ನಮ್ಗೆ ಅನುಕೂಲನೂ ಭಾಳ ಆಗೈತಿ. ದೇವಿ ನಮ್ಗೆ ಎಲ್ಲ ಥರದಿಂದ ಆಶೀರ್ವಾದ ಮಾಡ್ಯಾಳು. ಮೊದಲು ನಾವು ಗಡಾರಗಲ್ಲಿಯಲ್ಲಿ ಇದ್ದೀವಿ ರೀ. ಅಲ್ಲಿಂದ ನೋಡಿ ನನಗೆ ಭಾಳ ಒಂಥರ ಇದು ಅನಿಸ್ತಿತ್ತು, ಅಯ್ಯೋ ಇದು ದೇವಿ ಏನೋ ನಮ್ಗೊಂದು ವರ ಕೊಟ್ಟಾಳ ಅಂತ ಹೇಳಿ. ನಾವೀಗ ಅಲ್ಲಿ ಹೋದ್ಮೇಲೂ ಆಕಿ ದೊಡ್ಡ ವರನ ಕೊಡಾಕತ್ತಾಳ್ರಿ ಪ್ರತಿ ಸಲ ಮಾಡೋದ್ರಿಂದ. ಹಿಂಗಾಗಿ ನಮ್ಗೆ ಮಹಾಮಂಡಳದವ್ರು ಕರೆದಿದ್ದಕ್ಕೆ ಇಲ್ಲಿ ಧನ್ಯವಾದಗಳನ್ನು ಹೇಳ್ತೇನೆ ರೀ.